ಹಾಯ್ ಫ್ರೆಂಡ್ಸ್, ನಾವು ಕಣಿವೆ ಬಸವೇಶ್ವರ ದೇವಸ್ಥಾನ ಆದಮೇಲೆ ಬಂದಿದ್ದು ಶ್ರೀ ಭೋಗನಂದೀಶ್ವರ ದೇವಸ್ಥಾನ. ಇದು ನಂದಿ ಬೆಟ್ಟದ ತಪ್ಪಲಿನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ನಂದಿ ಎಂಬ ಹಳ್ಳಿಲಿರುವಂತಹ ಈ ಒಂಬತ್ತನೇ ಶತಮಾನದ ಶಿವನ ದೇವಸ್ಥಾನ ನೋಡಲು ತುಂಬ ಚೆನ್ನಾಗಿದೆ. ಮೊದಲನೇ ಎಂಟ್ರಿ ಆಗ್ತಿದ್ದಂಗೆ ನಮಗೆ ಸಿಗೋದು ಶ್ರೀ ವೀರಭದ್ರ ಸ್ವಾಮಿ. ಇಲ್ಲಿಂದ ಕೈ ಮುಕ್ಕೊಂಬಿಟ್ಟು ನಾವು ಹೊರಟ್ವಿ. ಶ್ರೀ ಭೋಗನಂದೀಶ್ವರ ದೇವಸ್ಥಾನದ ಎಂಟ್ರಿ ನೋಡಿ ಹೇಗಿದೆ ಅಂತ. ವಾಸ್ತುಶಿಲ್ಪ ತುಂಬಾ ಚೆನ್ನಾಗಿದೆ. ಅರುಣಾಚಲೇಶ್ವರ, ಉಮಾಮಹೇಶ್ವರ ಹಾಗೂ ಭೋಗನಂದೀಶ್ವರ ಎಂಬ ಮೂರು ಶಿವನ ದೇವಾಲಯ ಇದಾಗಿದೆ. ನೊಳಂಬ ಮತ್ತು ಪಲ್ಲವ ರಾಜವಂಶದ ನೊಳಂಬವಾದಿ ಪರಿಕಲ್ಪನೆಯ ದ್ರಾವಿಡರ ಶೈಲಿಯ ವಾಸ್ತುಶಿಲ್ಪ ಇದಾಗಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಬೆಂಗಳೂರಿಂದ ಕೆಲವ ಕೇವಲ ಐವತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ ಇದು. ಒಂದು ದಿನದ ಪ್ರವಾಸಕ್ಕೆ ತುಂಬಾ ಸಖತ್ತಾಗಿದೆ ಫ್ರೆಂಡ್ಸ್ ನೋಡೋಕ್ಕೆ. ನೋಡಿ, ಭೋಗನಂದೀಶ್ವರನ ತೋರಿಸ್ತಾ ಇದ್ದೀನಿ. ವಿಡಿಯೋ ಮಾಡೋಂಗಿರಲಿಲ್ಲ, ನಾನು ನಿಮಗೋಸ್ಕರ ರಿಸ್ಕ್ ತೊಗೊಂಡು ಒಂದು ಸಲ ಮಾಡಿದೆ. ಸರಿಯಾಗಿ ಕಾಣಿಸ್ತಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಓಕೆ, ಅಲ್ಲಿಂದ ನೆಕ್ಸ್ಟು ನಾವು ಹೊರಗೆ ಬಂದು ನಂದಿನ ನೋಡಿದ್ವಿ. ತುಂಬಾ ಚೆನ್ನಾಗಿ ಕೆತ್ತಿದ್ದಾರೆ ನಂದಿನ. ಅಲ್ಲಿಂದ ಬಂದು ಒಂಟಿ ಕಂಬದ ಒಂದು ಕೆತ್ತನೆ ನೋಡಿ ಯಾವ ಥರ ಇದೆ. ಆ ವಾಸ್ತುಶಿಲ್ಪ ನೋಡೋಕ್ಕೆ ತುಂಬಾ ಸಖತ್ತಾಗಿದೆ ಫ್ರೆಂಡ್ಸ್. ಗಂಗಾರು ಮತ್ತು ಹೊಯ್ಸಳ ಹಾಗೂ ವಿಜಯನಗರ ರಾಜವಂಶಸ್ಥರು ಕೂಡ ಇಲ್ಲಿ ಆಳ್ವಿಕೆನ ಮಾಡಿರ್ತಾರೆ. ತುಂಬಾ ಚೆನ್ನಾಗಿದೆ. ನಂದಿ ಬೆಟ್ಟದಿಂದ ಕೇವಲ ಎಂಟು ಕಿಲೋಮೀಟರ್ದಲ್ಲಿ ದೂರದಲ್ಲಿದೆ. ಆರಾಮಾಗಿ ಬಂದು ಒಂದು ದಿನದ ಪ್ರವಾಸದಕ್ಕೆ ತುಂಬಾ ಯೋಗ್ಯವಾಗಿದೆ ಅಂತ ಹೇಳ್ಬೋದು. ಬಂದು ತುಂಬ ಚೆನ್ನಾಗಿರೋ ಗಾರ್ಡನ್ ಬೇರೆ ಇದೆ ಅಲ್ಲಿ ದೇವಸ್ಥಾನದ ಮುಂದೆ. ಒಬ್ಬರು ಅಜ್ಜ ಇದ್ದರು, ಅವ್ರ ಹತ್ರ ಒಂದು ಫೋಟೋ ತೆಗೆಸ್ಕೊಂಡು ನಾವು ಅಲ್ಲಿಂದ ಹೊರಡ್ತೀವಿ. ಮೂರನೇ ಪ್ಲೇಸ್ಗೆ ಹೋಗ್ತೀವಿ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಬಾಯ್.